ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. Kammagondanahalli ಗ್ರಾಮ ದೇವತೆ ಶ್ರೀ ಮಾರಮ್ಮ ದೇವಸ್ಥಾನದಲ್ಲಿ ಮೂವತ್ತೊಂದನೇ ವರ್ಷದ ನವರಾತ್ರಿ ಪೂಜಾ ಮೂರನೇ ದಿನದ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು. ಧರ್ಮಾಧಿಕಾರಿಗಳಾದ ಶ್ರೀ ಕೆಸಿ ಅಶೋಕ್ ಮತ್ತು ಕುಟುಂಬ ವರ್ಗ, ಸ್ನೇಹಿತರು, ಆಪ್ತರು, ಸುತ್ತಮುತ್ತಲಿನ ಸ್ಥಳೀಯರು ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸಿಕೊಟ್ರು.
ಓಂ ಬ್ರಹ್ಮನೇತ್ರಾಂಗದೇವತಾಭ್ಯ ಸ್ವಾಹಾ. ಓಂ ಸಹಃ ಅಸ್ತ್ರಾಂಗದೇವತಾಭ್ಯ ಸ್ವಾಹಾ. ಓಂ.
ವಿಶೇಷವಾಗಿ ನಮಗೆ ಧನ ಸಂಪತ್ತು, ಧಾನ್ಯ ಸಂಪತ್ತು ಎರಡೂ ಬೇಕು. ಆ ಧಾನ್ಯ ಸಿಗುವುದಕ್ಕೆ ಭೂತಾಯಿಯಿಂದ. ಹಾಗಾಗಿ ಆ ಜಗನ್ಮಾತೆಯ ಅನುಗ್ರಹ ನಮ್ಮೆಲ್ಲರಿಗೂ ಆಗಲಿ. ಉತ್ತರೋತ್ತರವಾದ ಅಭಿವೃದ್ಧಿಗಳನ್ನು ಆ ತಾಯಿ ಜಗನ್ಮಾತೆ ನಮ್ಮನ್ನು ಅನುಗ್ರಹಿಸಲಿ. ಪ್ರತಿನಿತ್ಯವೂ ಕೂಡ ಬಂದು ಸೇವೆಯನ್ನು ಮಾಡಿ ವಿಶೇಷವಾದಂತಹ ಆ ತಾಯಿಯ ಅನುಗ್ರಹವನ್ನು ನಾವೆಲ್ಲರೂ ಪಡೆದುಕೊಳ್ಳೋಣ. ನಮಃ ಪಾರ್ವತೀಪತಯೇ, ಹರ ಹರ ಮಹಾದೇವ.
ಅಂದದ ಚಂದದ ಮಾರಮ್ಮ ದೇವನಿಗೆ ಚೆಲ್ಲಿದರು ಮಲ್ಲಿಗೆಯ. ಈಗ ಇಪ್ಪನ ಮೇಡಮ್ ಅವರು ನಮ್ಮ ಅಶೋಕಣ್ಣ ಇಂಟರ್ನ್ಯಾಷನಲ್ ಸ್ಕೂಲ್ ನಲ್ಲಿ ಇರುವಂತ ಮೇಡಮ್ ಅವರು.
ಗೋವಿಂದ ಗೋವಿಂದ ಗೋವಿಂದ. ಎಲ್ಲರಿಗೂ ನವರಾತ್ರಿ ಮೂರನೇ ದಿನದ ಶುಭಾಶಯಗಳು. ಪ್ರತಿದಿನದಂತೆ ಇದು ಮೂವತ್ತೊಂದನೇ ವರ್ಷದ ನವರಾತ್ರಿ ಉತ್ಸವ. ಬೆಳಗಿನಿಂದ ಸ ಆರೂವರೆಗೆ ಪ್ರತಿದಿನ ದುರ್ಗಾ ಸಪ್ತಶತಿ ಚಂಡಿಕಾ ಪಾರಾಯಣವಾಗ್ತದೆ. ಎಂಟೂವರೆಗೆ ಹೋಮ ಇರ್ತದೆ. ಇವತ್ತು ಬುಧವಾರ ಧರಣಿ ಮಂತ್ರ ಹೋಮ ಆಗಿದೆ. ಇವತ್ತು ಸಂಜೆ ಹಾಗೆ ಕೊರವಂಜಿ ಅಲಂಕಾರ, ಅಮ್ಮನ ಇವತ್ತು ಕೊರವಂಜಿ ರೂಪದಲ್ಲಿ ಅಲಂಕಾರವನ್ನು ಕೊಟ್ಟಿದ್ದಾರೆ ರೂಪ. ಅದಾದ ನಂತರ ಇವತ್ತು ಆ, ಇಂಪನ ಮತ್ತು ಅವರ ತಂಡದವರಿಂದ ಆ, ಸಂಗೀತ ಕಾರ್ಯಕ್ರಮವನ್ನ ಪಿ ಟಿ ಟಿ ಅವರು ಮುಖೇನ ನಡೆಸಿಕೊಟ್ಟಿದ್ದಾರೆ. ನಾಳೆ ಗುರುವಾರ ನಾಲ್ಕನೇ ದಿನ ಬೆಳಗ್ಗೆ ಸಪ್ತಚಂಡಿಕಾ ಪಾರಾಯಣ ಇರ್ತದೆ. ಶೈಲಪುತ್ರಿ ಅಲಂಕಾರ ಇದೆ. ಭುವನೇಶ್ವರಿ ಮಂತ್ರ ಮಂತ್ರದಿಂದ ಹೋಮ ಇದೆ. ನಾಳೆ ಭುವನೇಶ್ವರಿ ಮಂತ್ರದಿಂದ ಹೋಮ ಇದೆ. ಮತ್ತೆ ನಾಳೆ ಗುರುರಾಜ ಭಜನೆ ಮಂಡಳಿಯಿಂದ ಆ, ಸಂಗೀತ ಕಾರ್ಯಕ್ರಮ ಇದೆ, ರಥೋತ್ಸವ ಇದೆ. ಪ್ರತಿನಿತ್ಯದ ಕಾರ್ಯಕ್ರಮಕ್ಕೆ ಅಲ್ಲಿ ಸೇವಾ ಕೌಂಟಲ್ಲಿ ಸೇವೆ ಮಾಡಲು ಇಚ್ಛಿಸುವಳು ಯಾರಿಗೆ ಇಚ್ಛೆ ಇರುವವರು ಆ ಪ್ರತಿನಿತ್ಯ ಹೋಮ ಸೇವೆ ಎಲ್ಲ ಕಡೆ ಅಲ್ಲಿದೆ. ಆಮೇಲೆ you are location scan ಇದೆ, ಎಲ್ಲ ನೋಟಿಸ್ ಬೋರ್ಡ್ಗಳಿದೆ, ಮತ್ತೆ ಎಲ್ಲ ಪೇ ಸ್ಕ್ಯಾನ್ಗಳಿದೆ. ಯಾರ್ಯಾರು ಏನ್ ಬೇಕಾದ್ರೂ ನಿಮ್ಮ ಕಾರ್ಯಕ್ರಮಕ್ಕೆ ಅಲ್ಲಿ ನಿಮ್ಮ ಕೈಲಾಗುವಂತ ತನು ಮನ ಧನ ಕೊಟ್ಟು ದೇವಿ ಸಮರ್ಪಣೆ ಮಾಡಲಿಕ್ಕೆ ಅವಕಾಶವಿದೆ. ಇದು ಎಲ್ಲರಿಗೂ ಅವಕಾಶ ಇದೆ. ಇಂಥದ್ದು ಯಾರು ಬೇಕಾದ್ರೂ ಮಾಡ್ಬೋದು. ಮತ್ತೆ ಕವಚ, ಹೊಸ ಈ ಸರಿ ಕವಚ ಇದೆ. ಆ ಕವಚಕ್ಕೆ ಎಲ್ಲರೂ ಹಾಕ್ಬೇಕು ಅನ್ನೋದು ಒಂದು ಪದ್ಧತಿ. ಆ ದೈವ ದೈವ ನೀಲಿ ಅದು ಯಾವರೇ ಮಾಡಬಾರ್ದು ಅಂತೇಳಿ. ಅದಕ್ಕೆ ಯಾರು ಇಚ್ಛೆ ಮಾಡಲಿಕ್ಕೆ ನೂರು ರೂಪಾಯಿದೊಂದು ಕವಚದ ಕಾಣಿಕೆ ಅಲ್ಲಿ ಇದೆ. ಕಾಣಿಕೆಯನ್ನು ಸಹ ನೀವು ಅಲ್ಲಿ ಹಾಕಿ ಮಾಡ್ಕೊಳ್ಬೇಕು. ಮತ್ತೆ ಇವತ್ತಿನ ಇವತ್ತಿನ ವಿಶೇಷ ಆ, ಸೇವಾಕರ್ತರು ಸನ್ಮಾನ್ಯ ಪ್ರಕಾಶ್ ಮತ್ತು ಅಶ್ವಿನಿ ಅವರ ಕುಟುಂಬ ವರ್ಗದ ಇವತ್ತಿನ ಸೇವಾಕರ್ತರಾಗಿದ್ದಾರೆ. ಮತ್ತೆ ನಮ್ಮ ಆ, ರಾಜ ರಾಜೇಶ್ವರಿ ಅನ್ನೋರು ಅವರು ಹೋಮದ ಸೇವಾಕರ್ತರೆ. ಕರಿಯಪ್ಪ ಅನ್ನೋ ಕುಟುಂಬದವರು, ಲತಾ ತಿಪ್ಪಸ್ವಾಮಿ, ದಯಾ ವೆಂಕಟೇಶು, ಪಿ ಎನ್ ಶ್ರೀಧರು, ಆ, ಲತಾ ಮಹೇಶು, ಮೈತ್ರಿ, ಆಶಾ, ಗಣೇಶ್ ಶೆಟ್ಟಿ, ಕೆಂಚಪ್ಪ, ನಾರ ನಾಗಮ್ಮ ಅಂಡ್ ಫ್ಯಾಮಿಲಿ. ಸ್ಫೂರ್ತಿ ಬಹಳ ಶ್ರದ್ಧಾ ಭಕ್ತಿಯಿಂದ ಅಲಂಕಾರದಲ್ಲಿ ರೇಷ್ಮೆ ಬಟ್ಟೆ ಸಾಧ್ಯವಿದ್ರೆ ರೇಷ್ಮೆ ಬಟ್ಟೆ ಹಾಕೊಳ್ಳಿ, ಹಾಕೊಳ್ಳಿ ಶುದ್ಧವಾದ ಬಟ್ಟೆಗಳನ್ನು ಹಾಕೊಂಡು ಆ ದೇವಿಯ ಆರಾಧನೆ ರಾ ನವರಾತ್ರಿ ರಾತ್ರಿಯಲ್ಲಿ ಆರಾಧನೆ, ಅದರಿಂದ ಆರಾಧನೆ ರಾತ್ರಿಯಲ್ಲಿ ಶ್ರೇಷ್ಠವಾದ್ದು. ತಾವೆಲ್ಲರೂ ನವರಾತ್ರಿಯ ಆ ದೇವಿ ಆರಾಧನೆಯಿಂದ ನಿಮ್ಗೆಲ್ಲರಿಗೂ ಒಳ್ಳೆಯದನ್ನು ಮಾಡಿ.
ಮಾರಮ್ಮ ದೇವ್ಯೈ ಋಗ್ವೇದ ಪ್ರಿಯೇ ಋಗ್ವೇ ಮಂಗಳಾರತಿ ಕೊಡಿ, ಮಂಗಳಾರತಿ ಕೊಡಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.